ನಗರ ಜೀವನದ ಜಂಜಾಟದ ಬದುಕಿನಲ್ಲಿ ಒಂದಷ್ಟು ರಿಲ್ಯಾಕ್ಸ್ ಮಾಡುವ ಅನ್ನುವಂತಹ ಮನಸ್ಸಿದ್ದ ಪ್ರತಿಯೊಬ್ಬರಿಗೂ ಮೊದಲು ಕಾಣೋದು ಅಲ್ಲಿ ರೆಸಾರ್ಟ್, ಈ ಹೋಮ್ ಸ್ಟೇ, ಆ ಥರ ಒಂದು ನೇಚರ್ ರಿಲೇಟೆಡ್ ಒಂದಷ್ಟು ಸ್ಥಳಗಳು. ಈ ರೀತಿಯ ಸ್ಥಳಗಳನ್ನ ನೀವು ಹುಡುಕ್ತಾ ಹೊರಟಾಗ ಹೊರಟರೆ ಕೊಡಗಿನಲ್ಲೊಂದು ರೆಸಾರ್ಟ್ ಇದೆ. ಆ ರೆಸಾರ್ಟ್ ಬೇರೆ ಯಾವುದೂ ಅಲ್ಲ, Cave Ritz Resort, Begur village, Ponnampet taluk, south Kodagu. Hi hello ನಮಸ್ಕಾರ, ಸಮಸ್ತ BHEEMS DREAM YouTube channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ಭೀಮಯ್ಯ ಬಾಚಮಡ. ನಿಮಗೆ ಒಂದು ರೆಸಾರ್ಟ್ನ ಪರಿಚಯವನ್ನು ಮಾಡಿಕೊಡ್ತೀನಿ. ಸೊ ಇದು ನಮ್ಮ ಪೊನ್ನಂಪೇಟೆಯ ಪಕ್ಕದಲ್ಲಿರ್ತಕ್ಕಂಥ ಒಂದು ರೆಸಾರ್ಟ್, ಕೇವ್ ರಿಟ್ಜ್ ರೆಸಾರ್ಟ್ ಅಂತ ಇದ್ರ ಹೆಸರು. ಸೊ ನಿಜವಾಗ್ಲೂ ತುಂಬಾ ಅದ್ಭುತವಾಗಿ, ಪ್ರಕೃತಿ ರಮಣೀಯವಾಗಿ, ಪ್ರಕೃತಿ ನೈಸರ್ಗಿಕವಾಗಿಯೇ ಈ ಒಂದು ರೆಸಾರ್ಟ್ನ ನಿಮಗೆ ಕಟ್ಟಿಕೊಡಲಾಗುತ್ತೆ, ಕಟ್ಟಿಕೊಡಲಾಗಿದೆ. ಸೊ ಯಾವುದೇ ರೀತಿಯ ನೈಸರ್ಗಿಕವಾಗಿ ಇವರು ಸುಮಾರು ನೈಂಟಿ ಪರ್ಸೆಂಟ್ ನೈಸರ್ಗಿಕವಾಗಿಯೇ ಉಳಿಸ್ಕೊಂಡಿದ್ದಾರೆ. ಸೊ ಈ ರೆಸಾರ್ಟ್ನ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೋತೀನಿ. ಸೊ ನಿಮಗೆ ಇಷ್ಟವಾದಲ್ಲಿ ಈ ಒಂದು ವಿಡಿಯೋನ ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡಿ, ಹಾಗೆ ಚಾನ್ಸ್ ಸಿಕ್ಕಿದ್ರೆ ಈ ರೆಸಾರ್ಟ್ಗೂ ಸಹ ವಿಸಿಟ್ ಮಾಡಲಿಕ್ಕೆ ಮರಿಬೇಡಿ. ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ರೆಸಾರ್ಟ್ ಮತ್ತೆ ವರ್ತಿ ಅಂತಲೇ ಹೇಳ್ಬೋದು. <clears throat> So ಇದು ಕೊಡಗಿನ ಪೊನ್ನಂಪೇಟೆ ತಾಲೂಕಿನ ಬೇಗೂರು ಗ್ರಾಮದಲ್ಲಿ ಇರತಕ್ಕಂಥ ಒಂದು ರೆಸಾರ್ಟ್. ಆ ರೆಸಾರ್ಟ್ನ ಮಧ್ಯದಲ್ಲೇ ನಿಮಗೆ ಒಂದು ಕಿರಿದಾದಂಥ ಒಂದು ಹೊಳೆ, ನೀವು ನೋಡ್ತಾ ಇರ್ತಕ್ಕಂಥ ಕಿರಿದಾದಂಥ ಒಂದು ಹೊಳೆ ಕಾಣಕ್ಕೆ ಸಿಗುತ್ತೆ. ಇದು ರೆಸಾರ್ಟ್ನ ಮಧ್ಯದಲ್ಲೇ ಹರ್ಕೊಂಡು ಹೋಗುತ್ತೆ ನೀವು ನೋಡ್ತಾ ಇರೋದಂಥದ್ದು. ಮತ್ತು ರೆಸಾರ್ಟ್ಗೆ ನೀವು ಎಂಟ್ರಿ ಆದಾಗಲೇ ಈ ಹೊಳೆನ ದಾಟ್ಕೊಂಡೇ ನೀವು ಎಂಟ್ರಿ ಆಗಬೇಕು. ಆ ಥರ ಒಂದು ಅದ್ಭುತವಾಗಿ ಇದನ್ನ ತೋರಿಸಿದ್ದಾರೆ. ಸೊ <clears throat> ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ಪ್ರಕೃತಿ ಮಧ್ಯದಲ್ಲಿರ್ತಕ್ಕಂಥ ಒಂದು ರೆಸಾರ್ಟ್. ಆ ಜುಳು ಜುಳು ಹರಿಯುವ ನೀರು, ಪಕ್ಷಿಗಳ ಕಲರವ, ತುಂಬಾ ತಂಪಾದ ವಾತಾವರಣ. ಆ gonikoppa ಮುಖ್ಯ ಪಟ್ಟಣ. ಇಲ್ಲಿಗೆ ಬಂದಾಗ ಪೊನ್ನಂಪೇಟೆ ಮಾರ್ಗವಾಗಿ ನೀವು ಬೇಗೂರು ಗ್ರಾಮನ ಈ ರೆಸಾರ್ಟ್ನ ತಲುಪ್ತೀರ. ಸೊ ಈ ಕಾಟೇಜಸ್ ತುಂಬಾ ಸಖತ್ತಾಗಿದೆ. ಅಲ್ಲಿ ನಾನು ನೋಡಿದಂತಹ ಈ ಕಾಟೇಜ್ ಅದ್ಭುತವಾಗಿದೆ. ಆ, ಅಂದ್ರೆ ಟೂ ಮೆಂಬರ್ಸಿಗೆ ಸಫಿಷಿಯಂಟ್ ವಿತ್ ವಾಶ್ರೂಮ್ಸ್. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ತುಂಬ ಖುಷಿಯಾಗುವಂಥ ಒಂದು ಹೊಸ ಕಾನ್ಸೆಪ್ಟ್, ಅದು ಚೆನ್ನಾಗಿದೆ ಒಟ್ಟಿನಲ್ಲಿ. ಇದು ಕಂಪ್ಲೀಟ್ಲಿ ಲೈಕ್ ಎಕೋ ಫ್ರೆಂಡ್ಲಿ ಆಗಿದೆ. ಒಂದು ಅದೇ ರೆಸಾರ್ಟ್ಗೆ ಹೋ ಮೊದಲು ಹೇಳ್ದಂಗೆ ರೆಸಾರ್ಟ್ ಮಧ್ಯದಲ್ಲೇ ಒಂದು ಸಣ್ಣ ಹೊಳೆ ಹರಿ ಹರಿತಾ ಹೋಗುತ್ತೆ. ಅದು ಕಂಪ್ಲೀಟ್ ಆಗಿ ನ್ಯಾಚುರಲ್ ನೀರದು. ಹಾಗೆ ಉತ್ತಮವಾದಂಥ ಕಾಟೇಜ್ ವ್ಯವಸ್ಥೆನೂ ಸಹ ಇಲ್ಲಿ ಮಾಡಲಾಗಿದೆ. ಎಲ್ಲ ಗಿಡ ಮರಗಳನ್ನ ಅವರು ಉಳಿಸ್ಕೊಂಡೇ ಈ ಕಾಟೇಜನ್ನು ಅಥವಾ ಈ ಒಂದು ರೆಸಾರ್ಟ್ನ ಕಟ್ಟಿದ್ದಾರೆ. ಇನ್ನೊಂದು ಅದು ಪ್ಲಸ್ ಪಾಯಿಂಟ್ ಇರ್ಬೋದು, ಮೈನಸ್ ಇರ್ಬೋದು, ನೆಟ್ವರ್ಕ್ ಅಂತೂ ಸಿಗೋದೇ ಇಲ್ಲ. ಯಾವ ಕಾರಣಕ್ಕೂ ನೆಟ್ವರ್ಕ್ ಸಿಗಲ್ಲ. ಈ ಫೋನ್, ಈ ಮೊಬೈಲ್, ಈ ಮಾತು, ವಾಟ್ಸಪ್ಗಳಿಂದ ನಿಮಗೆ ದೂರ ಇರಬೇಕು, ಆರಾಮಾಗಿ ರಿಲ್ಯಾಕ್ಸ್ ಆಗಿರ್ಬೇಕಂತಂದ್ರೆ ಈ ರೆಸಾರ್ಟ್ಗೆ ನೀವು ಬನ್ನಿ, ನೆಟ್ವರ್ಕೇ ಸಿಗಲ್ಲ. ಸೊ ಅದ್ಭುತ, ಸೊ ಸಖತ್ತಾಗಿರುತ್ತೆ. ಆ ಫೋನ್ ಗನ್ಗಳಿಂದ ಸ್ವಲ್ಪ ದೂರ ಆರಾಮಾಗಿ ಇರ್ಬೋದು. ನೋಡಿ, ಒಂದಷ್ಟು ಪ್ರಾಣಿ ಪಕ್ಷಿಗಳನ್ನು ಸಹ ಅಲ್ಲಿ ಸಾಕಿದ್ದಾರೆ.
ಆ, ಮತ್ತೆ ರೆಸಾರ್ಟಲ್ಲಿ ವಾಟೆಕಾಡ್ ಗುಹೆ ಅಂತ ಒಂದು ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಅದು. ಕಂಪ್ಲೀಟ್ ಬಿದಿರಿನಿಂದ ಮಾಡಿರ್ತಕ್ಕಂಥದ್ದು. ಮತ್ತೆ ಪಾರ್ಟಿ ಹಾಲ್ ಸಹ ಇದೆ. ಚಿಕ್ಕ ಚಿಕ್ಕ ಕಾರ್ಯಕ್ರಮ ನಡೆಸ್ಬೋದು, ಅಂದ್ರೆ ನೇಮಿಂಗ್ ಸೆರೆಮನಿ, ರಿಸೆಪ್ಷನ್, ಸಣ್ಣದಾದಂಥ ಮದುವೆ, ಗೆಟ್ ಟುಗೆದರ್, ಮತ್ತೆ ಏನಾದರೂ ಅಫಿಷಿಯಲ್ ಕಾರ್ಯಕ್ರಮಗಳನ್ನು ಸಹ ಈ ರೆಸಾರ್ಟ್ನ ನೀವು ಯೂಸ್ ಮಾಡ್ಕೋಬೋದು. ಬೇರೆ ಬೇರೆ ರೀತಿ ಇಂಡೋರ್ ಔಟ್ಡೋರ್ ಗೇಮ್ಗಳನ್ನ ಸಹ ಇದೆ. ಒಂದಷ್ಟು ನಿಮ್ಮನ್ನು ಹೊರಗಡೆ ಸಹ ಅವರು ಕರ್ಕೊಂಡು ಹೋಗ್ತಾರೆ. ಒಂದಷ್ಟು ಆಕ್ಟಿವಿಟೀಸ್ಗಳು ಸಹ ನೀವು ಇಲ್ಲಿ ಭಾಗವಹಿಸ್ಬೋದು. ತುಂಬ ಚೆನ್ನಾಗಿದೆ. ಮೊದಲೇ ಹೇಳ್ದಂಗೆ ಆ, ಬೇರೆ ಬೇರೆ ರೀತಿಯ ಪ್ರಾಣಿ ಪಕ್ಷಿಗಳನ್ನು ಸಹ ಇಲ್ಲಿ ಸಾಕಿದ್ದಾರೆ. ಕಾಟೇಜ್, ಬೇರೆ ಬೇರೆ ರೀತಿಯ ಕಾಟೇಜ್ ವ್ಯವಸ್ಥೆ ಇದೆ. ಆ, ಅಲ್ಲೇ ಒಂದು ಇದೊಂದು ನೈಟ್ ವಿಷನ್ ನೋಡಿ, ಆ, ಚೆನ್ನಾಗಿರ್ತಕ್ಕಂಥ ಒಂದು ವ್ಯವಸ್ಥೆ. ಆ, ಒಳ್ಳೆಯ ಊಟದ ವ್ಯವಸ್ಥೆಯನ್ನು ಕೊಡ್ತಾರೆ, ಮತ್ತೆ ಕೊಡಗಿನ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕೊಡ್ತಾರೆ. ಸೊ ಈ ಥರ ಎಲ್ಲ ರೀತಿಯ ಒಂದು ಅಂದರೆ ಮನಸ್ಸಿಗೆ ಖುಷಿ ಕೊಡುವಂಥ, ಆ, ಹೋಗಿದ್ದಕ್ಕೂ ಒಳ್ಳೇದಾಯ್ತು, ಸಾರ್ಥಕ ಆಯಿತು, ತುಂಬ ಅತ್ಯುತ್ತಮವಾದಂಥ ಆಯ್ಕೆ ಅನ್ನುವಂಥ ಒಂದು ಮನಸ್ಥಿತಿ ಅಂತೂ ನಿಮಗೆ ಖಂಡಿತ ಬರುತ್ತೆ. ಅಷ್ಟು ಚೆನ್ನಾಗಿರ್ತಕ್ಕಂಥ ಒಂದು ರೆಸಾರ್ಟ್. ಯೂಶ್ವಲಿ ಈ ಸಿಟಿಯವರಿಗೆ ವೀಕೆಂಡ್ ಕಾನ್ಸೆಪ್ಟ್ ಅಂತ ಒಂದು ಇರುತ್ತಲ್ಲ, ವೀಕೆಂಡ್ ಪ್ರಯಾಣ. ಸೊ ವೀಕೆಂಡ್ ಪ್ರಯಾಣಕ್ಕೆ ಖಂಡಿತವಾಗ್ಲೂ ಇದನ್ನು ನೀವು ಯೂಸ್ ಮಾಡ್ಕೋಬಹುದು ಅನ್ನೋದು ನನ್ನದೊಂದು ಆದಂಥ ಒಂದು ಅಭಿಪ್ರಾಯ. ಸೊ <clears throat> ನಿಜವಾಗ್ಲೂ ಚೆನ್ನಾಗಿದೆ, ಖುಷಿಯಾಗುತ್ತೆ. ಸೊ ಎಂಜಾಯ್ ಮಾಡಿ. ಆ, ಸಮಯ ಸಿಕ್ಕಾಗ ಈ ರೆಸಾರ್ಟ್ನ ಆಯ್ಕೆ ಮಾಡ್ಕೊಳ್ಳಿ, ಆಯ್ಕೆ ಮಾಡ್ಕೊಂಡು ಬನ್ನಿ, ನೋಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, thank you.